ಶಿಡ್ಲಘಟ್ಟ ತಾಲೂಕಿನಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಇತಿಹಾಸವಿದೆ. ಕಾಂಗ್ರೆಸ್ ಪಕ್ಷವನ್ನು ಬೇರು ಸಮೇತ ಕಿತ್ತು ಹಾಕುವುದು ಇರಲಿ, ಕಳೆದ ಚುನಾವಣೆಯಲ್ಲಿ ನಿಮಗೆ ಬಿದ್ದಿರುವ ಮತಗಳು ಎಷ್ಟು? ತಾಲೂಕಿಗೆ ನಿನ್ನ ಕೊಡುಗೆ ಏನು? ಕಾಂಗ್ರೆಸ್ ಪಕ್ಷವನ್ನು ಬೇರು ಸಮೇತ ಕಿತ್ತು ಹಾಕಿರುವುದಕ್ಕೆ ಇನ್ನೊಂದು ಜನ್ಮದಲ್ಲಿ ಹುಟ್ಟಿರಬೇಕು ಎಂದು INTUC ರಾಜ್ಯ ಸಂಘಟನಾ ಕಾರ್ಯದರ್ಶಿ ಕುಂದಲಗುರ್ಕಿ ಮುನೀಂದ್ರ ಆಕ್ರೋಶ ವ್ಯಕ್ತಪಡಿಸಿದರು. ಶಿಡ್ಲಘಟ್ಟ ತಾಲೂಕು ಜನತೆ ತುಂಬಾ ಬುದ್ಧಿವಂತರು. ನೀವು NDA ಒಕ್ಕೂಟ ನಿಯಮಗಳನ್ನು ಪಾಲಿಸದೆ ಪರೋಕ್ಷವಾಗಿ ಸ್ಥಳೀಯ ಶಾಸಕರ ವಿರುದ್ಧ ಮಾತನಾಡುತ್ತಿರುವುದು JDS ಕಾರ್ಯಕರ್ತರು ಗಮನಿಸುತ್ತಿದ್ದಾರೆ. ಮಾಜಿ MLA ರಾಜಣ್ಣನವರ ಮೇಲೆ ಹಿಂದೆ ಇಲ್ಲದ ಪ್ರೀತಿ ದಿಢೀರನೆ ಹುಟ್ಟಲು ಕಾರಣ ಏನು? ಈ ಎಲ್ಲ ಕಪಟ ನಾಟಕಗಳಿಗೆ ನಿಮಗೆ ಉತ್ತರ ಸಿಗಲಿದೆ ಎಂದು ಕಿಡಿಕಾರಿದರು. ಹಾಗೆ ಮಾಜಿ ಸಂಸದ MP ಮುನಿಸ್ವಾಮಿ ರವರು ಹಿಂದೆ ನಿಮ್ಮ ಗೆಲುವಿನ ಹಿನ್ನೆಲೆಗೆ ಕಾರಣ ಗೊತ್ತಾ? ಉಸ್ತುವಾರಿ ಸಚಿವರಾದ MC Sudhakar ಒಳಗೊಂಡಂತೆ ಕಾಂಗ್ರೆಸ್ ಪಕ್ಷದ ನಾಯಕರುಗಳ ಭಿಕ್ಷೆ. ಇವರುಗಳು ನಿಮ್ಮ ಪರ ಇಲ್ಲ ಅಂದಿದರೆ ಡೆಪಾಸಿಟ್ ಹಣ ಕೂಡ ಬರ್ತಿರ್ಲಿಲ್ಲ ಎಂದು ಹೇಳಿದರು. ಮತ್ತು ಮಾಜಿ ಶಾಸಕ ವಿ ಮುನಿಯಪ್ಪನವರ ಅಭಿವೃದ್ಧಿ ಕ್ಷೇತ್ರಕ್ಕೆ ಅಪಾರ. ಅಭಿವೃದ್ಧಿ ವಿಚಾರದಲ್ಲಿ ಪ್ರಶ್ನೆಗೆ ಬಂದರೆ ನಾವು ಸದಾ ಸಿದ್ಧ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರ ಪಡೆದ ನಂತರ ಅಧಿಕೃತ ಅಭ್ಯರ್ಥಿ ರಾಜೀವ್ ಗೌಡರು ಹಾಗೂ ಸಚಿವ ಸುಧಾಕರ್ ರವರು ಕ್ಷೇತ್ರಕ್ಕೆ ಎಷ್ಟು ಅನುದಾನ ತಂದಿದ್ದಾರೆ ಎಂಬುದು ನಿಮಗೆ ಗೊತ್ತಾ? ಇಡೀ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಪಕ್ಷದ ಸಂಘಟನೆಗಾಗಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಸಹನಾ ರಾಜೀವ್ ಗೌಡ ಹಾಗೂ ಕೃಷ್ಣಾರೆಡ್ಡಿರವರ ನೇತೃತ್ವದಲ್ಲಿ ಪಕ್ಷ ಸಂಘಟನೆ ಮಾಡುತ್ತಿರುವುದು. ಎಲ್ಲ ಮುಂಚೂಣಿ ಘಟಕಗಳು ಸಕ್ರಿಯವಾಗಿ ಕೆಲಸ ಮಾಡುತ್ತಿದ್ದು, ಮುಂದಿನ ದಿನಗಳಲ್ಲಿ ಯಾರು ಧೂಳಿಪಟ ಆಗುತ್ತಾರೆ ನೋಡೋಣ ಎಂದು ಬರೀ ತಿರುಕನ ಕನಸು ಎಂದು ಮಾಧ್ಯಮಗಳ ಮುಂದೆ ತಿಳಿಸಿದರು. ಈ ಒಂದು ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ನಾಗನರಸಿಂಹ, ರಾಮಂಜಿ, ಡಿಶ್ ಶ್ರೀನಾಥ್, ನಾಗರಾಜ್, ನಾರಾಯಣಸ್ವಾಮಿ ಹಾಜರಿದ್ದರು.
ಕಾಂಗ್ರೆಸ್ ಪಕ್ಷವನ್ನು ಬೇರು ಸಮೇತ ಕಿತ್ತಾಕೋದು ನಿಮ್ಮ ಏನೊಂದು ಕನಸು ಕಾಣ್ತಿದೆ, ಅದು ತಿರುಕನ ಕನಸು ಅಂತ ಹೇಳ್ಬಿಟ್ಟು ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಪಕ್ಷವನ್ನು ಕಿತ್ತಾಕೋದಕ್ಕೆ ನಿಮ್ಮಿಂದ ಸಾಧ್ಯ ಇಲ್ಲ. ಇತ್ತೀಚೆಗೆ ಏನೊಂದು NDA ಮೈತ್ರಿಕೂಟದಲ್ಲಿ JDSನವರೊಂದಿಗೆ ಗುರುತಿಸ್ಕೊಂಡಿದ್ದೀರಾ, ಆ JDSನವರು ನಿಮ್ಮನ್ನು ಈ ತಾಲೂಕಿನ ದೊಡ್ಡ ಈ ಮೂಲಕ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ನಮ್ಮ ಕಾಂಗ್ರೆಸ್ ಪಕ್ಷದ ಬಗ್ಗೆ ಮಾತಾಡಬೇಕಾದ್ರೆ ಸ್ವಲ್ಪ ನಾಲಿಗೆ ಹಿಡಿತದಲ್ಲಿ ಇಟ್ಕೊಂಡು ಮಾತಾಡಬೇಕು. ಏನೋ ಜಿಲ್ಲಾಧ್ಯಕ್ಷನಾಗಿದ್ದೀನಿ ಅಂತ ಹೇಳ್ಬಿಟ್ಟು ಆ ಜಿಲ್ಲಾಧ್ಯಕ್ಷನಾಗಿರೋ ನೆಪದಲ್ಲಿ ಈ ರಾಜ್ಯ ನಾಯಕರಿಗೆ, ವಿಜೇಂದ್ರ ಅವರಿಗೆ ಮೆಚ್ಚಿಸೋ ರೀತಿಯಲ್ಲಿ ನೀನು ಈ ಒಂದು ಭಾಷಣ ಮಾಡಿದ್ರೆ ಇಲ್ಲಿ ಯಾರು ಈ ತಾಲೂಕಿನಲ್ಲಿ ನಿಮಗೆ ಇದು ಕೊಡೋದಿಲ್ಲ, ಹಾಗಾಗಿ ಗೌರವ ಕೊಡೋದಿಲ್ಲ. ಅದ್ರ ಜೊತೆಗೆ ಇವತ್ತು ಏನು ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಇತಿಹಾಸ ಇದೆ. ಈ ಕಾಂಗ್ರೆಸ್ ಪಕ್ಷವನ್ನ ಕಟ್ಟಿ ಬೆಳೆದಂಥವ್ರು ಇಡೀ ಶಿಡ್ಲಘಟ್ಟದಲ್ಲಿ ಒಂದು ಇತಿಹಾಸ ಇದೆ ಅಂತ ಹೇಳ್ಬಿಟ್ಟು ಇಡೀ ರಾಜ್ಯಕ್ಕೆ ಗೊತ್ತಿದೆ. ಹಾಗಾಗಿ ಏನು ಅಂದ್ರೆ ಈ ಇಂದ ಇವತ್ತು ಏನು ಒಂದು ಕಾಂಗ್ರೆಸ್ ಪಕ್ಷ ಕಿತ್ತಾಕ್ಬೇಕಂತ ಹೇಳ್ತಾರೆ, ಆ ಕಿತ್ತಾಕೋದು ನಿಮಗೆ ಸಾಧ್ಯ ಇಲ್ಲ ಅಂದ್ಬಿಟ್ಟು ಈ ಮೂಲಕ ಹೇಳಕ್ಕೆ ಲೋಕಸಭಾ ಸದಸ್ಯರಾದಂಥ ಏನು ಮುನಿಸ್ವಾಮಿ ಅವರು ಇದಾರಲ್ಲ, ಅವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ, ಅಭಿವೃದ್ಧಿಗಳೇ ಆಗಿಲ್ಲ, ಮತ್ತೆ ಅಭಿವೃದ್ಧಿಗೆ ಇದು ಅನುದಾನ ಬರ್ತಾ ಇಲ್ಲ ಅಂತ ಹೇಳಿದ್ದಾರೆ.
ಐತೆ ಇಲ್ಲ. ಐತೆ.
ಇಲ್ಲಿ ಶಾಸಕರು ಇರೋದು ನಿಮ್ಗೆ NDA ಮೈತ್ರಿಕೂಟದ JDS ಅನ್ನೋದು ನೀವು ಮರ್ತಿದ್ರೆ ಅನ್ಸುತ್ತೆ. ಹಾಗಾಗಿ ಅಭಿವೃದ್ಧಿ ವಿಚಾರದಲ್ಲಿ JDSನವರು ಮಾಡಿದ್ರು ಸಹ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಇವ್ರು ಹೇಳೋ ಮೂಲಕ ಇವರಲ್ಲೇ ಗೊಂದಲ ಸೃಷ್ಟಿ ಮಾಡ್ತಾ ಇದ್ದಾರೆ.
ಹಾಂ.
ಅದ್ರ ಜೊತೆಗೆ ಏನು ಮುನ್ಷಾಮಿಯವರು ಇವತ್ತು ನಮ್ಮ ಸಚಿವರಂತ ಸುಧಾಕರ್ ಅವರು ಅವರ ಆಶೀರ್ವಾದದಿಂದ ಹೋದ ಎಲೆಕ್ಷನ್ MP election ಅಲ್ಲಿ ಗೆದ್ದಿರೋದಂದ್ಬಿಟ್ಟು ಇಡೀ ಜಾಹೀರಾತಾಗಿದೆ. ಇಂಥ ಸಂದರ್ಭದಲ್ಲಿ ಅವ್ರ ವಿರುದ್ಧವಾಗಿ ತಿರುಗಿಬಿದ್ದಿದ್ದೀರ ನೀವು, ಇದೆಲ್ಲ ನಿಮಗೆ ಶೋಭೆ ತರೋದಿಲ್ಲ. ಒಂದು ವೇಳೆ ಸುಧಾಕರ್ ಅವರು ನಿಮಗೆ ಆಶೀರ್ವಾದ ಮಾಡಿ ನಿಮಗೆ ಸಪೋರ್ಟ್ ಮಾಡಲಿದ್ರೆ ನೀವು ಡಿಪಾಸಿಟ್ ಸಹ ನೀವು BJP ಪಕ್ಷದಲ್ಲಿ ತಗೊಂತಾ ಇಲ್ಲ. ಇದನ್ನ ಅರ್ಥ ಮಾಡ್ಕೋಬೇಕು ಮುನ್ಷಾಮಿ ಅವರೇ ನೀವು ಅಂತ ಹೇಳ್ಬಿಟ್ಟು ಈ ಮೂಲಕ ಎಚ್ಚರಿಕೆ ನೀಡ್ತೀನಿ. ಮಾಜಿ ಸಚಿವರು, ಮಾಜಿ ಶಾಸಕರಾದಂಥ ವಿ ಮುನಿಯಪ್ಪಣ್ಣವರು ಏನು ಅನುದಾನ ತಂದಿದ್ರು, ಆ ಅನುದಾನದಲ್ಲಿ ಹೆಚ್ಚು ಇಡೀ ತಾಲೂಕಿನಾದ್ಯಂತ ಅಭಿವೃದ್ಧಿ ಹೊಂದಿದೆ. ಅನೇಕ ಜನಪರ ಕಾರ್ಯಕ್ರಮಗಳನ್ನ ಅವ್ರು ಮಾಡಿದ್ದಾರೆ. ಆ ಕಾರ್ಯಕ್ರಮದಿಂದ ಇವತ್ತು ಇಡೀ ಸಮುದಾಯ, ಇಡೀ ಒಂದು ಶಿಡ್ಲಘಟ್ಟ ತಾಲೂಕಿಗೆ ಎಷ್ಟೋ ಜನರಿಗೆ ಅನುಕೂಲ ಆಗಿದೆ. ಇಂಥ ಸಂದರ್ಭದಲ್ಲಿ ಅಭಿವೃದ್ಧಿ ಆಗಿದೆ ಅಂತ ಬಿಟ್ಟು ಹೇಳುವಂಥ ಮುನ್ಷಾಬ್ ಅವರಿಗೆ ನಾನು ಕಿವಿ ಮಾತು ಹೇಳ್ತೀನಿ. ಆ ಜೊತೆಗೆ ಪಕ್ಷದ ಸಂಘಟನೆ ಅಂತ ಬಿಟ್ಟು ಇಡೀ ಒಂದು ತಾಲೂಕಿನಲ್ಲಿ ನಮ್ಮ ರಾಜಗೌಡನಾಗಿರ್ಬೋದು, ಸಣ್ಣ ರಾಜಗೌಡರಾಗಿರ್ಬೋದು, ಇಡೀ ಪಕ್ಷದ ಸಂಘಟನೆ ಅವರು ಕಾಲಿ ಚಕ್ರ ಕಟ್ಕೊಂಡು ಪಕ್ಷ ಸಂಘಟನೆ ಮಾಡ್ತಾರೆ. ಆ ರಾಜಗೌಡರ ಅಭ್ಯರ್ಥಿ ಸೋತ ತಕ್ಷಣನೇ ಬೇರೆ ಯಾರಾದ್ರೂ ಆಗಿದ್ರೆ ಮನೇಲಿ ಇರ್ತಾ ಇದ್ರು. ಆದ್ರೆ ಅವರು ಮಾರನೇ ದಿನನೇ ಇವತ್ತು ಪಕ್ಷ ಸಂಘಟನೆ ಮಾಡೋಕ್ಕೆ ಪ್ರಯತ್ನ ಪಟ್ಟು ಇಡೀ ಒಂದು ಹಾಗಾಗಿ ಕಾಂಗ್ರೆಸ್ ಪಕ್ಷವನ್ನ ಹೆಚ್ಚು ಬಲಿಷ್ಠ ಮಾಡೋಕ್ಕೆ ಇಡೀ ಕಾರ್ಯಕರ್ತರೆಲ್ಲ ಹುಮ್ಮಸ್ಸಿಂದ ಇದ್ದಾರೆ. ಈ ಒಂದು ಕಾಂಗ್ರೆಸ್ ಕಾರ್ಯಕರ್ತರಲ್ಲಿ ಹೆಚ್ಚು ಹುಮ್ಮಸ್ಸು ತರುವ ಕಾರ್ಯಕ್ರಮಗಳನ್ನು ಸಹ ಮಾಡಿ ಯುವಕರಿಗಾಗಿರ್ಬೋದು ಮತ್ತು ಬೇರೆ ಬೇರೆ ಕಾರ್ಯಕ್ರಮಕ್ಕೆ ಎಲ್ಲ ಕಾರ್ಯಕ್ರಮಕ್ಕೂ ಸ್ಪಂದಿಸ್ತಾ ಇದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಈ ಶಿಡ್ಲಘಟ್ಟ ತಾಲೂಕಿನಲ್ಲಿ ಕಾಂಗ್ರೆಸ್ ಬಾವುಟ ಹಾರಿಸ್ತದೆ ಅಂತ ಈ ಮೂಲಕ ತಿಳಿಸ್ತಾ ಇದ್ದೀನಿ.